ಟಾಟಾದಲ್ಲಿ ಯಾವ ಗಾಡಿ ಕಂಪೇರ್ ಮಾಡ್ಬೋದು ಈ ಗಾಡಿ?
ಈ ಗಾಡಿ ಭಾರತ್ ಬೆಂಚ್ ಅಣ್ಣ. ಈ ಸೀಟಿಗೆ ಓಡಿಸ್ಬೇಕು ಭಾರ ಇರ್ಬೇಕು ಇದಕ್ಕೆ ಮನುಷ್ಯ ಇದು ಓಡ್ಸೋಣ. ನಮ್ಮ ಥರ ಎಲ್ಲ ಲೈಟ್ ವೈಟ್ ಇದ್ರೆ ನಡೆಯಲ್ಲ. ಇಲ್ಲಿ ಬಟನ್ ಸಿಸ್ಟಮ್ ಐತಣ್ಣ.
ಇದೆಲ್ಲ ಬಟನ್ ಸಿಸ್ಟಮ್ ಕೊಟ್ಟಿದ್ದಾನೆ.
Button system.
Okay, ಒಂಥರ ಡ್ಯಾಶ್ ಬೋರ್ಡ್ ಪೂರ್ತಿ ಪ್ರೀಮಿಯಂ ಲುಕ್ಕಲ್ಲಿ ಇದೆಯಲ್ವ?
ಕೋಲ್ಕತ್ತಾಯಿಂದ ಇಲ್ಲಿಂದ ಬಾಡಿಗೆ ಜಾಸ್ತಿ ಇರುತ್ತೆ, ಅಲ್ಲಿಂದ ಕಮ್ಮಿ ಇರುತ್ತೆ ಬಾಡಿಗೆ.
ಹಾಗೆ
50,000 ಕೊಡ್ತಾರ. 50,000 ಕೊಟ್ಬಿಟ್ಟು 1700 ಕಿಲೋಮೀಟ್ರ್ ಅಂದ್ರೆ ಬಾಡಿಗೆ ಗೀಟ. ಹೊಸ ಗಾಡಿಗಳಲ್ಲ ಇದು, ಲಾಂಗ್ ಕಳಿಸಿದ್ರೆ ಒಂದು ಸ್ವಲ್ಪ ರೋಡನ್ನು ಪಿಕಪ್ ಆಗುತ್ತೆ, ಅಮೌಂಟ್ ದುಡಿಯುತ್ತೆ.
ಹಾಂ, ಕೆಲಸ ಏನು ಬರಲ್ಲ ಅಂತ.
ಇದ್ರ ದುಡ್ದಿದ್ದು ಇದಕ್ಕೆ ಇಟ್ಟರೆ ಪರವಾಗಿಲ್ಲ. ಇವಾಗ ಟಾಟಾ ಅಲ್ಟ್ರಾ ಗಾಡಿಗಳು ಸ್ವಲ್ಪ ಬೆಟರ್ ಅಣ್ಣ. ಅಂದರೆ ಅಶೋಕ್ ಲೇಲ್ಯಾಂಡ್ ಮಾತ್ರ ರೋಡ್ ಕಿಂಗ್ ಅಣ್ಣ ಅದು. ಈಗ ಆ ರೂಟ್ ಗೊತ್ತಾಯ್ತಂದ್ರೆ ಇವಾಗ ಗೊತ್ತೈತೆ ನಿನಗೆ ಆ ರೂಟ್ ಹೋಗಿ ಬರ್ತಾನೆ ಅಂತ ಅದೇ ರೂಟಿಗೆ ಕೊಡ್ತಾರೆ. ನನ್ಗೆ ಗೊತ್ತಿರಲಿಲ್ಲ ಅಂದರೆ ಮೊದಲು ಇದೇ ರೂಟ್ ತಿಳ್ಕೊಳ್ಳಿ, ಆಮೇಲೆ ಮುಂದೆ ಹೋಗ್ಲಿ.
So friends, let start the vlog guys. Friends, ಇವಾಗ ನಮ್ಮ ಜೊತೆ ಇದ್ದಾರೆ ಅಂಬರೀಶ್ ಬೈ ಇದ್ದಾರೆ. Welcome by. By, ಇದು ಟಾಟಾ ಅಲ್ಟ್ರಾದಲ್ಲಿ ಯಾವುದು?
ಟಾಟಾ ಅಲ್ಟ್ರಾ ಅಣ್ಣ ಇದು ನೋವು ಮಾಡಲಣ್ಣ, 24 ಮಾಡಲ್ಲ ಅಣ್ಣ.
24 ಬಂದಿರೋದು.
24ಅಲ್ಲಿ ಬಂದರೆ
ಯಾವುದಕ್ಕೆ ಹೋಲಿಸ್ಬೋದು ಈ ಗಾಡಿ?
ಇದು ಅಣ್ಣ ಎಲ್ಲ ಥರ ಮೆಟ್ರೋಲ್ ಹೊಡಿಬೋದಣ್ಣ ಇದಕ್ಕೆ. ಹಾಂ,
ಹಾಗಲ್ಲ ಅಂದ್ರೆ ಟಾಟಾದಲ್ಲಿ ಯಾವ ಗಾಡಿ ಕಂಪೇರ್ ಮಾಡ್ಬೋದು ಈ ಗಾಡಿ?
ಈ ಗಾಡಿ ಭಾರತ್ ಬೆಂಚ್ಗೆ ಅಣ್ಣ, ಬೆಂಚ್ಗೆ ಕಂಪೇರ್ ಮಾಡ್ಬೋದು.
ಭಾರತ್ ಬೆಂಜಿಗೆ. ಬೆಂಜ್ ಅಂದರೆ ಯಾವುದು? 1917
ಇವಾಗೆಲ್ಲ ಬಂದೈತಲ್ಲ ಅಣ್ಣ, ಹೊಸ್ದಾಗಿ ಬಂದವಲ್ಲ.
6 ವೀಲಲ್ಲಿ ಭಾರತ್ ಬೆಂಜ್ 1917 R ಇದೆಯಲ್ಲ, ಅದಕ್ಕೆ ಕಂಪೇರ್ ಮಾಡ್ಬೋದು.
ಹಾಂ, 6 ವೀಲಲ್ಲಿ. ಹಾಂ ಹಾಂ ಹಾಂ, ಅದಕ್ಕೆಲ್ಲ ಕಂಪೇರ್ ಮಾಡ್ಬೋದು.
ಓಕೆ, ಇದಕ್ಕೆ ಏನೆಲ್ಲ ಫ್ಯೂಚರ್ಸ್ ಕೊಟ್ಟಿದ್ದಾನೆ?
ಫ್ಯೂಚರ್ ಏನಿಲ್ಲ ಅಣ್ಣ ಇದಕ್ಕೆ. ಜಾಸ್ತಿ ಎಷ್ಟೇ ಅಕಸ್ಮಾತ್ ಎಷ್ಟೇ ಲೋಡ್ ಬಿದ್ರೂ ಇದು ಅಲ್ಲಿ ಇಲ್ಲಿ ನಿಂತ್ಕೊಳ್ಳೋ ಗಾಡಿ ಅಲ್ಲ, ಪಿಕಪ್ ಜಾಸ್ತಿ ಅಣ್ಣ.
ಪಿಕಪ್ ಜಾಸ್ತಿ ಇದೆಯಾ? ಓಕೆ,
ನಿಂತಲಾಗ ಇಲ್ಲಿ ಬಟನ್ ಸಿಸ್ಟಮ್ ಐತೆ ಅಣ್ಣ.
ಇದೆಲ್ಲ ಬಟನ್ ಸಿಸ್ಟಮ್ ಕೊಟ್ಟಿದ್ದಾನೆ.
Button system.
Okay, ಒಂಥರ ಡ್ಯಾಶ್ ಬೋರ್ಡ್ ಪೂರ್ತಿ ಪ್ರೀಮಿಯಂ ಲುಕ್ಕಲ್ಲಿ ಇದೆಯಲ್ವಾ?
ಹ್ಞೂ
ಓಕೆ, ಇದಕ್ಕೆ ಸ್ಟೇರಿಂಗ್ ಅಡ್ಜಸ್ಟೇಬಲ್ ಏನು ಕೊಟ್ಟಿಲ್ವಾ?
ಕೊಟ್ಟಾರಣ್ಣ, ಐತಣ್ಣ ಕೆಳಗಡೆ. ನಮ್ಗೆ ಹೆಂಗೆ ಬೇಕು ಹಂಗೆ ಇಟ್ಕೋಬೋದಣ್ಣ.
ಹೇಗೆ ಬೇಕು ಹಾಗೆ.
ಹಾಂ, ಇಲ್ಲಿ ಹೆಂಗಣ್ಣ ಈ ಥರ ಇದು ಮಾಡಿಸಿಲ್ಲ ಅಣ್ಣ, ಇದು ಓನರ್ ಮಾಡಿಸ್ಬೇಕು.
ಇಲ್ಲಿ ಮೌಂಟ್ಸ್ ಏನು ಕೊಟ್ಟಿಲ್ವಾ? ಇಲ್ಲಿ ಸ್ಪೀಕರ್ ಓನರ್ ಮಾಡಿಸ್ಬೇಕಾ?
ಓನರ್ ಮಾಡಿಸ್ಬೇಕು, ಅವ್ರ ಕಂಪ್ನಿ ಕಡೆಯಿಂದ ಕೊಡಲ್ಲ.
ಓಕೆ, ಇನ್ನೊಂದು ಬರುತ್ತಲ್ಲ ಟಾಟಾದಲ್ಲಿ, ಅದಕ್ಕೆ ಬರುತ್ತಲ್ವಾ ಕಂಪನಿಯಿಂದ?
ಕಂಪ್ನಿ ಕಡೆಯಿಂದ ಬರಲ್ಲ ಅಣ್ಣ, ನಾವು ಓನರ್ಗಳು ಹೇಳಿ ಮಾಡಿಸಿದ್ರೆ ಮಾತ್ರ ಬರೋದು ಜಾಸ್ತಿ.
ಶೋರೂಮಿಗೆ ಹೇಳಿ ಮಾಡಿಸ್ಬೇಕು.
ಹಾಂ, ಹೇಳಿಸ್ಬೇಕು, ಮಾಡಿಸ್ಬೇಕು.
ಓಕೆ,
ಇಂಥಲ್ಲಿ ಸಿಸ್ಟಮ್ ಬರ್ಬೇಕು, ಈ ಥರ ಬಟನ್ಗಳು ಬರ್ಬೇಕು ಅಂತ ಹೇಳಿದ್ರೆ ಮಾಡ್ತಾರೆ.
ಆ ಥರ ನೀವು ಹೇಳಿಲ್ಲ ಅಲ್ವಾ?
ಹ್ಞೂ ಏ ಹೇಳಿಲ್ಲ ಅಣ್ಣ, ಓನರ್ ಹೇಳಿ ಮಾಡಿಸಿಲ್ಲ.
ಓಕೆ, ಈ ಗಾಡಿ ಬಂದಾಗಿಂದ ನೀವು ಓಡಿಸ್ತಿದ್ದೀರಾ?
ಬಂದಾಗಿಲ್ಲ ಯಾರ್ಯಾರು ಓಡಿಸ್ತಿದ್ರು ಅಣ್ಣ ಇದನ್ನು. ವೀರೇಶ್ ಅಂತ ನಮ್ಮ ಫ್ರೆಂಡ್, ಅವ್ರು ಓಡಿಸ್ತಿದ್ರು.
ಓಕೆ
ಅವ್ರು ಬಿಟ್ಟು ಬೇರೆ ಗಾಡಿ ತೊಗೊಂಡು ಅವರು ಅದೇ ಓನರ್ ಅದೇ ಬೇರೆ ಗಾಡಿ ಓಡಿಸ್ತಾರೆ. ಈಗ ನಾನು ಈ ಗಾಡಿ ಓಡಿಸ್ತೀನಿ.
ಓಕೆ, ಅಂದರೆ ಎಷ್ಟು ಗಾಡಿ ಇದೆ ಈ ಓನರ್ದು?
ಓನರ್ದು ಸುಮಾರು ಒಂದು 19 ಗಂಟೆ 19 ಗಾಡಿ ಏನೋ ಐತೆ ಅಣ್ಣ.
ಎಲ್ಲ ಸಹ ಒಂದೇ ಥರದ್ದಾ?
ಇಲ್ಲ, ಬೇರೆ ಬೇರೆ. ಒಂದೇ ಕಂಪ್ನಿ ಮಾತ್ರ, ಒಂದೇ ಕಂಪ್ನಿದು ಒಂದು ಅಶೋಕ್ ಲೇಲ್ಯಾಂಡ್ ಇದೆ.
ಓಕೆ
ಒಂದು 4 ಅಶೋಕ್ ಲೇಲ್ಯಾಂಡ್, ಉಳ್ಕಿದ್ವು ಅಲ್ಟ್ರಾ ಈ ಥರದ್ದು ಒಂದು 4 ಐತೆ.
ಓಕೆ
ಉಳ್ಕಿದ್ದು ಆ ಥರದ್ದು ಕಂಟೈನರು ಬಾಡಿ ಗಾಡಿಗಳು ಐತೆ ಅಣ್ಣ.
ಓಕೆ, ಎಲ್ಲ 6 ವೀಲ್ ಆದರೆ ಯಾವ ಥರ ಐಟಮ್ ತುಂಬ್ತೀರಾ?
ಹ್ಞೂ, ಎಲ್ಲ 6 ವೀಲ್. ಏನು ಐಟಮ್ ಅಂದರೆ ಇದು ಇಂಥ ಲೋಡಿಂಗ್ ಯಾವುದಾದ್ರೂ ಸರಿ ಅಣ್ಣ.
ಲೋಡಿಂಗು. ಹ್ಞೂ,
ಈಗ ಅಕ್ಕಿ ಆಗಲಿ, ಈ ಮಳೆಗಾಲ ಸೀಸನ್ ಅಕ್ಕಿ ತುಂಬಲ್ಲ ಜಾಸ್ತಿ.
ಓಕೆ.
ನೀರು ಒಳಗಡೆ ಬಂದ್ಬಿಟ್ರೆ ಆಮೇಲೆ ಅಕ್ಕಿ ಲಾಸ್ ಆದರೆ ನಮ್ಗೆ ಡ್ರೈವರ್ಗಳಿಗೂ ಲಾಸು, ಓನರ್ಗೂ ಲಾಸು, ನಮ್ಮಲ್ಲಿ ಬರುತ್ತೆ.
ಓಕೆ, ನಿಮ್ಮೇಲೆ ಬರುತ್ತೆ. ಓಕೆ, ಅಂದರೆ ಮತ್ತೆ ಬೇರೆ ಯಾವ ಥರ ಐಟಮ್ ತುಂಬ್ತೀರಾ?
ಬೇರೆ ಐಟಮ್ ಅಂದರೆ ನಾವು ನೋಡೋಣ, ಕಲ್ಕತ್ತಾವರೆಗೂ ಹೋಗಿ ಬರ್ತೀವಿ ಅಣ್ಣ. ರೆಗ್ಯುಲರ್ ಇಲ್ಲ ಅಣ್ಣ, ಮೊನ್ನೆ ಕಲ್ಕತ್ತಾಯಿಂದನೇ ಅಲ್ಲಿಂದನೇ ಬರ್ತಾರೆ ಇವಾಗ.
ಇವಾಗ ಬರ್ತಾ ಇರೋದು ಕಲ್ಕತ್ತಾಯಿಂದ.
ಹ್ಞೂ, ಕಲ್ಕತ್ತಾಯಿಂದ ಬಂದೆ.
ಓಕೆ,
ಇಲ್ಲಿಂದ ಏನಂದ್ರೆ ಒಂದೊಂದು ಟೈಮು ಮಿಷಿನ್ಗಳು ಇರ್ತಾರಣ್ಣ, ಗೋವಾದಿಂದ ಮಿಷಿನ್ಗಳು ಇರ್ತಾರೆ.
ಗೋವಾದಿಂದನಾ? ಓಕೆ,
ಇಲ್ಲಾಂದ್ರೆ ಏನೋ ಆಯಿಲ್ ಬಾಕ್ಸ್ಗಳು ಇವೆಲ್ಲ ಮೆಟಲ್ಗಳು ಬರುತ್ತೆ, ಎಲ್ಲ ಲೋಡ್.
ಎಲ್ಲ ಲೋಡ್ ಆಗತ್ತೆ. ಅಂದರೆ ಎಲ್ಲಿಗೆ ಹೋಗುತ್ತೆ ಲೋಡ್ ಮಾಡಿ?
ಹೌದು, ಕಲ್ಕತ್ತಾ ಅಣ್ಣ, ಅವರು ಲೊಕೇಶನ್ ಎಲ್ಲಿ ಹೇಳ್ತಾರೆ ಅಲ್ಲಿಗೆ. ಅವ್ರ ಐಟಮ್ ಆರ್ಡ್ರ್ ಮಾಡಿರ್ತಾರಲ್ಲ ಅಲ್ಲಿಗೆ.
ಓಕೆ ಓಕೆ, ಇದೇ ಪಾಯಿಂಟ್ ಅಂತ ಇಲ್ಲ, ಎಲ್ಲಿ ಬರುತ್ತೆ ಅಲ್ಲಿ ಹೋಗ್ತೀರಾ?
ಹ್ಞೂ, ಎಲ್ಲಿ ಬರುತ್ತೆ ಅಲ್ಲಿ, ಇದೇ ಪಾಯಿಂಟ್ ಅಂತಿಲ್ಲ.
ಓಕೆ ಓಕೆ, ಲಾಂಗ್ ಅಂತಂದ್ರೆ ಎಲ್ಲಿ ಮಟ್ಟ ಹೋಗ್ತೀರಾ?
ಲಾಂಗ್ ಅಂದರೆ ಕಲ್ಕತ್ತಾ, ಲಾಂಗ್ ಕಲ್ಕತ್ತಾ, ಕಲ್ಕತ್ತಾ ದಾಟಿ ಕಲ್ಕತ್ತಾ ಬಾರ್ಡ್ರ್ವರೆಗೂ ಹೋಗಿ ಬರ್ತೀವಿ.
ಅಷ್ಟೇ ಮತ್ತೆ. ಓಕೆ, ಗಾಡಿ ಬರೀ ಕಲ್ಕತ್ತಾ ಲೈನೇ ಓಡಿಸ್ತಾ ಇರೋದಾ?
ಹ್ಞೂ, ಕಲ್ಕತ್ತಾ ಇವ್ರು. ಹ್ಞೂ, ನಮ್ಮ ಕಲ್ಕತ್ತಾ ಹೋಗ್ತಾ ಇದ್ದಾವೆ. ಇನ್ನೊಂದು ಇದು ನೀವು ಗಾಡಿ ಅಣ್ಣ, ಇದು ಈಗ ಒಂದು ವರ್ಷ 1.5 ವರ್ಷ ಆಯ್ತಲ್ಲ ತೊಗೊಂಡು.
ಹ್ಞೂ,
ಇದನ್ನ ಇಂಥ ಗಾಡಿಗಳನ್ನು ಲಾಂಗ್ ಕಳಿಸ್ತಾರೆ ಸ್ವಲ್ಪ.
ಅಂದರೆ ಚೆನ್ನಾಗಿ ಉಳಿಯತ್ತೆ ಅಂತ.
ಅಲ್ಲ, ಹೊಸ ಗಾಡಿಗಳಲ್ಲ ಇದು.
ಹಾಂ, ಕೆಲಸ ಏನು ಬರಲ್ಲ ಅಂತ
ಲಾಂಗ್ ಕಳಿಸಿದ್ರೆ ಒಂದು ಸ್ವಲ್ಪ ಲೋಡನ್ನು ಪಿಕಪ್ ಆಗುತ್ತೆ, ಅಮೌಂಟ್ ದುಡಿಯುತ್ತೆ. ಇದ್ರ ದುಡ್ದಿದ್ದು ಇದಕ್ಕೆ ಇಟ್ಟರೆ ಪರವಾಗಿಲ್ಲ, ಗಾಡಿಗಳು ಚೆನ್ನಾಗಿರುತ್ತೆ. ಆಮೇಲೆ ಇದು ಲೋನ್ ಗೀನ್ ಎಲ್ಲ ಮುಟ್ಟಿದ ಮೇಲೆ ಆಮೇಲೆ ಸ್ವಂತ ಆಗಿಬಿಡುತ್ತಲ್ಲ, ಏನು ಟೆನ್ಷನ್ ಇರಲ್ಲ ಓನರ್ಗೆ.
ಲೋಕಲ್ ಓಡಿಸ್ಕೊಳ್ತಾ ಇರ್ಬೋದು.
ಆಮೇಲೆ ಅವ್ರು ಹಂಗೆ ಬಿಡ್ತಾರೆ.
ಓಕೆ, ಅಂದರೆ ಇವಾಗ ರೆಗ್ಯುಲರ್ ಆಗಿ ಕಲ್ಕತ್ತಾ ಲೈನೇ ಓಡಿಸ್ತಿರೋದಾ? ಅಂದರೆ ರೆಗ್ಯುಲರ್ ಇರುತ್ತೆ ಲೋಡು?
ರೆಗ್ಯುಲರ್ ಅಂತ ಹೇಳೋಕ್ಕಾಗಲ್ಲ ನಿಮಗೆ, ಮಳೆಗಾಲ ಎಲ್ಲ ಲೋಡ್ಗಳು ಸಿಗೋದು ಕಮ್ಮಿ ಇವಾಗ.
ಓಕೆ, ಎಲ್ಲ ಟ್ರಾನ್ಸ್ಪೋರ್ಟ್ ಲೋಡೇನಾ?
ಇಲ್ಲ, ಓನರ್ದೇ ಟ್ರಾನ್ಸ್ಪೋರ್ಟ್ ಐತಿ.
ಸ್ವಂತ ಟ್ರಾನ್ಸ್ಪೋರ್ಟ್ ಐತೆ, ಹಾಗಾಗಿ ನಡೀತಾ ಇದೆ.
ಟ್ರಾನ್ಸ್ಪೋರ್ಟ್. ಹ್ಞೂ, ನಡೀತದೆ. ಅಂದರೆ ಈಗ ಲೋಕಲ್ ಕೊಡಲ್ಲ, ಲೋಕಲ್ ಕೊಟ್ಟರೆ ಓನರ್ ಸೆಟ್ ಆಗಲ್ಲ.
ಓಕೆ
ಒಂದು ಗಾಡಿಗಳು ಹಿಂಗೆ ಹೋಗ್ಬಿಟ್ರೆ ಹೋಗಿ ಬರೋಕೆ ಒಂದು 15-20 ದಿನ ಆದ್ರೂ ತೊಗೋಬೇಕು. ಆ ಥರ ಕಳಿಸ್ಬಿಡ್ತಾರೆ ಕಲ್ಕತ್ತಾ ಸೈಡ್. ಆ ಥರ ಕಳಿಸ್ಬಿಟ್ರೆ ಹೋಗಿ ಬರೋಷ್ಟೇ ಒಂದು 20-15 ದಿನ ಆಗಿರುತ್ತೆ. ಅಷ್ಟೊತ್ತಿಗೆ ಲೋಡ್ ನೋಡ್ಕೊಂಡು ಇಟ್ಬಿಟ್ಟಿರ್ತಾರೆ ಎಲ್ಲ ಗಾಡಿಗಳು.
ಓಕೆ
ಅದು ಹಂಗೆ ಬರ್ತಿದ್ದಂಗೆ ಒಂದು ದಿನ ಹಂಗೆ ರೆಸ್ಟ್ ಬಿಡ್ತಾರೆ. ರೆಸ್ಟ್ ಬಿಟ್ಬಿಟ್ಟು ಮರು ದಿವಸ ಲೋಡಿಂಗ್ ಮಾಡ್ಕೊಂಡು ಮತ್ತೆ ಬಿಡೋದು. ಲೋಕಲ್ಲು ಹುಡುಕ್ತಾರೆ. ಅಂದರೆ ಮತ್ತೆ ಈಗ ಮನುಷ್ಯ ನನಗೆ ಈಗ ಆ ರೂಟ್ ಗೊತ್ತಾಯ್ತಂದ್ರೆ ಗೊತ್ತೈತಿ ನಿನಗೆ ಆ ರೂಟ್ ಹೋಗಿ ಬರ್ತಾನೆ ಅಂತ ಅದೇ ರೂಟಿಗೆ ಕೊಡ್ತಾರೆ. ನನ್ಗೆ ಗೊತ್ತಿರಲಿಲ್ಲ ಅಂದರೆ ಮೊದಲು ಇದೇ ರೂಟ್ ತಿಳ್ಕೊಳ್ಳಿ, ಆಮೇಲೆ ಮುಂದೆ ಹೋಗಲಿ ಅಂತ ಅಲ್ಲೇ ಸುತ್ತಾಡಿಸ್ತಾರೆ ಲೋಕಲ್.
ಓಕೆ ಓಕೆ, ಹಾಗೆ.
ಹೈದ್ರಾಬಾದು, ಗೋವಾ ಹಿಂಗೆ ಸುತ್ತಾಡ.
ಓಕೆ ಓಕೆ, ಈ ಗಾಡಿ ಓಡಿಸ್ಲಿಕ್ಕೆಲ್ಲ ಹೇಗೆ? ಟಾಟಾ ಅಲ್ಟ್ರಾ
ಓಡಿಸ್ಲಿಕ್ಕನ ಚೆನ್ನಾಗೈತೆ.
ಚೆನ್ನಾಗೈತೆ. ಇದಕ್ಕಿಂತ ಮೊದಲು ಯಾವ ಥರ ಗಾಡಿ ಓಡಿಸ್ತಾ ಇದ್ರಿ ನೀವು?
ನಾವು ಆ ಥರದ್ದು ಟಾಟಾ ಓಡಿಸ್ತಿದ್ದೀವಿ, ಅದೇ ಥರದ ನೀವು ಮಾಡಲ್ಲ ಅದನ್ನು.
ಓಕೆ
ಅಂದರೆ ಈ ಥರದ್ದಲ್ಲ, ಅಲ್ಟ್ರಾ ಅಲ್ಲ ಅದು, ಬರೀ ಟಾಟಾ.
ಓಕೆ, ಅದು LPT ಅಂತ ಬರುತ್ತಲ್ಲ. ಹಾಂ, ಓಕೆ, ಅಂದರೆ ಅದು ಬಿಟ್ಟು ಇದಕ್ಕೆ ಬಂದಿರೋದು, ಮತ್ತು ದೊಡ್ಡ ಗಾಡಿಗೆಲ್ಲ ಹೋಗಿಲ್ಲ?
ಹಾಂ, ಅದು ವಾಟರ್ ಟ್ಯಾಂಕರ್ ಬೆಂಗಳೂರಲ್ಲಿ ಓಡಿಸ್ತಿದ್ವಿ.
16 ವೀಲು 14 ವೀಲು
ಇಲ್ಲ, ನಾವು ಅವಕ್ಕೆಲ್ಲ ಹೋಗಿಲ್ಲ.
ಹೋಗಿಲ್ಲ
ಅಂದರೆ ಓಡಿಸಿದ್ದೀವಿ ಫ್ರೆಂಡ್ ಜೊತೆ, ಅವ್ರ ಜೊತೆ ಹೋಗಿ ಓಡಿಸಿದ್ದೀವಿ. ಅಂದರೆ ಹಂಗೆ ಆ ಗಾಡಿ ಓಡಿಸ್ಬೇಕಂತಲೇ ಓಡಿ ಹೋಗಿಲ್ಲ.
ಹೋಗಿಲ್ಲ.
ನಾವು 6 ವೀಲು ಒಳ ಕೆಳಗಡೆನೆ.
ಯಾವ ಗಾಡಿ ಚೆನ್ನಾಗಿ ಅನಿಸ್ತು ಇಷ್ಟು ಗಾಡಿ ಓಡಿಸಿದಲ್ಲಿ?
ಇಷ್ಟು ಗಾಡಿ ಓಡಿಸಿದ್ರಲ್ಲಿ ಅಣ್ಣ, ಇವಾಗ ಟಾಟಾ ಅಲ್ಟ್ರಾ ಗಾಡಿಗಳು ಸ್ವಲ್ಪ ಬೆಟ್ರ್ ಅಣ್ಣ. ಅಂದರೆ ಅಶೋಕ್ ಲೇಲ್ಯಾಂಡ್ ಮಾತ್ರ ರೋಡ್ ಕಿಂಗ್ ಅಣ್ಣ ಅದು.
ಅಶೋಕ್ ಲೇಲ್ಯಾಂಡು. ಟಾಟಾ ಅಷ್ಟು ಚೆನ್ನಾಗಿಲ್ವಾ?
ಅಶೋಕ್ ಲೇಲ್ಯಾಂಡ್ ನನಗೆ ಭಾಳ ಇಷ್ಟ ಅಣ್ಣ.
ಟಾಟಾ ಅಷ್ಟು ಚೆನ್ನಾಗಿಲ್ವಾ?
ಇಲ್ಲ ಅಣ್ಣ, ಟಾಟಾನು ಚೆನ್ನಾಗೈತೆ ಅಣ್ಣ. ಅಂದರೆ ಇದು ನಿಂತ ಜಾಗದಲ್ಲಿ ಕಿತ್ತಿಸ್ಬೋದಣ್ಣ. ಅಂದ್ರೆ ಅದು ಅಶೋಕ್ ಲೇಲ್ಯಾಂಡ್ ಹಂಗಿಲ್ಲ, ಓಡ್ತಾ ಓಡ್ತಾ ಪಿಕಪ್ ಜಾಸ್ತಿ ಅಣ್ಣ. ಹೈವೇಲಿ ಇದಕ್ಕೆ ಅದಕ್ಕೆ ರೇಸ್ ಹಚ್ಚಿದ್ರೆ ಅದೇ ಗೆಲ್ಲದು ಲೇಲ್ಯಾಂಡ್.
ಲೈಲ್ಯಾಂಡೇ.
ಅಂದರೆ ಓಡ್ತಾ ಓಡ್ತಾ ಅದು ಪಿಕಪ್ ಜಾಸ್ತಿ ಆಗುತ್ತಣ್ಣ. ಇದು ಎಷ್ಟು ಪಿಕಪ್ ಜಾಸ್ತಿ ಆಗಲ್ಲ ಇದು ಓಡ್ತಾ ಓಡ್ತಾ, ಅದೆಷ್ಟು ಇರುತ್ತೆ ಅಷ್ಟೇ ಓಡೋದೆ.
ಓಕೆ.
ಅದು ಗಾಡಿ ಹಂಗಿಲ್ಲ, ಜಾಸ್ತಿ ಸುತ್ತ ಸುತ್ತದೆ ಅಶೋಕ್ ಲೇಲ್ಯಾಂಡ್.
ಓಕೆ, ಯಾವುದು ಹೀಟ್ ಆಗುತ್ತೆ ಜಾಸ್ತಿ?
ಜಾಸ್ತಿ ಯಾವ ಗಾಡಿ ಆ ಗಾಡಿ ಜಾಸ್ತಿ ಸ್ವಲ್ಪ ಹೀಟ್ ಆಗುತ್ತೆ. ಹೀಟ್ ಆದಂಗೆಲ್ಲ ಅಂದರೆ ಜಾಸ್ತಿ ಅಂದ್ರೆ ಆ ಥರ ಅಲ್ಲ ಅಣ್ಣ, ಇಂಜಿನ್ ಎಷ್ಟು ಹೀಟ್ ಆಗ್ಬೇಕು ಅಷ್ಟು ಹೀಟ್ ಆದರೆ ಕರೆಕ್ಟ್ ಜಾಸ್ತಿನೇ ಓಡುತ್ತಾನೆ ಅದು.
ಲೈಲ್ಯಾಂಡಾ? ಹಾಗೆ.
ಹೀಟ್ ಆದರೆ ಪೂರ್ತಿ ಗರಂ ಆದರೆ ಆಮೇಲೆ ಗೊತ್ತಾಗ್ಬಿಡುತ್ತೆ ಅದಕ್ಕೆ.
ಓಕೆ,
ಏನೋ ನಮ್ಮ ಆಯಿಲು ಅವೆಲ್ಲ ರೆಗ್ಯುಲರ್ ಕರೆಕ್ಟಾಗಿ ಆಗ್ತಿದ್ರೆ ಏನಾಗಲ್ಲ ಗಾಡಿ, ಹೀಟ್ ಅಷ್ಟೊಂದು ಹೀಟ್ ಆಗಲ್ಲ.
ಏನೂ ಆಗಲ್ಲ. ಓಕೆ, ಇವಾಗ ಅಶೋಕ್ ಲೇಲ್ಯಾಂಡೇ ಬೆಸ್ಟ್ ಆಗಿದ್ರೆ?
ಅಶೋಕ್ ಲೇಲ್ಯಾಂಡ್ ಈಗ ಹೆಂಗಂದ್ರೆ ಟಾಟಾ ಘಾಟ್ ಸೆಕ್ಷನ್ ಅಂತಲ್ಲಿಂತಲ್ಲೂ ನಾವು ಏನಾರು ಲೋಡ್ ಹಿಡಿತೀವಿ ಹೋಗ್ತೀವಿ ಬರ್ತೀವಿ ಅಂದ್ರೆ ಟಾಟಾ ಬೆಟ್ರ್.
ಓಕೆ, ಆದರೂ ಸಹ ನಿಮ್ಮ ಓನರ್ ಗೊತ್ತಿದ್ರೂ ಟಾಟಾನೇ ಗಾಡಿ ಮಾಡಿದ್ದಾರೆ.
ಟಾಟಾ ಗಾಡಿನೂ ಐತೆ, ಅಶೋಕ್ ಲೇಲ್ಯಾಂಡೂ ಐತೆ.
ಅಶೋಕ್ ಲೇಲ್ಯಾಂಡ್ ಐತೆ, ಅದು ಕೇಳಿದ್ರೆ ಅದು ಕೊಡ್ತಾರೆ ಓಡಿಸ್ಲಿಕ್ಕೆ.
ಐತೆ. ಇಲ್ಲ ಬೇರೆ ಅದೇ ನಮ್ಮ ಈ ಗಾಡಿ ಕೊಟ್ಟು ಡ್ರೈವರ್ ಇದಾನ ಆ ಗಾಡಿಗೆ.
ಓಕೆ
ಅದು ಗಾಡಿ ನಮ್ಗೆ ಭೇಟಿ ಆಗಲ್ಲ. ಇವಾಗ ಹೋಯ್ತಂದ್ರೆ ಅವ್ರು ಎಲ್ಲೆಲ್ಲಿರ್ತಾರೋ ನಾವೆಲ್ಲಿರ್ತೀವೋ ಗೊತ್ತಾಗಲ್ಲ, ಸಿಗಲ್ಲ.
ಓಕೆ, ಹಾಗೆ. ಓಕೆ, ಇದರಲ್ಲಿ ಏನೆಲ್ಲ ಫ್ಯೂಚರ್ಸ್ ಇದೆ ಅಂತ ಹೇಳ್ಬೋದಾ? ಇದೆಲ್ಲ ಕಂಪ್ನಿಯಿಂದನೇ ಬಂದಿರೋದಾ?
ಕಂಪ್ನಿ ಕಡೆಯಿಂದ ಬಂದ್ರು. ಇದು FM Bluetooth ಇದು.
Okay okay.
ಈ speaker ಚೆನ್ನಾಗಿ ಐತಣ್ಣ ಸ್ವಲ್ಪ.
Speaker system ಸ್ಪೀಕರ್ಲ ಅವರೇ ಕೊಡ್ತಾರೆ ಕಂಪ್ನಿಯಿಂದ.
ಇದು ಕಂಪ್ನಿ ಕಡೆಯಿಂದ ಸಿಸ್ಟಮ್ ಇವರು ಮಾಡಿಸಿರೋದಣ್ಣ.
ಓಕೆ
ಒಂದೊಂದು ಸಿಸ್ಟಮ್ ಇಲ್ದನ ಬಂದೈತಣ್ಣ, ಇದು ಸಿಸ್ಟಮ್ ಇರೋದು ಬಂದೈತಣ್ಣ. ಈ ಸಿಸ್ಟಮ್ ಇರೋದು ಒಂದು ಕಿರೋದಿಲ್ಲ.
ಓಕೆ, ಇದು ಏನಕ್ಕೆ ಯೂಸ್ ಆಗುತ್ತೆ? ಹೆಲ್ಪ್ ಸ್ವಿಚ್ಚು, ಹೆಲ್ಪ್ ಬಟನ್ ಏನಕ್ಕೆ ಯೂಸ್ ಆಗುತ್ತೆ?
ಹೌದಣ್ಣ? ಅಣ್ಣ ಇದು ಗಾಡಿಗೆ ಏನಾದರೂ ಎಮರ್ಜೆನ್ಸಿ ಎಲ್ಲೋ ಗಂತಲ್ಲ ಎಲ್ಲೋ ಘಾಟ್ ನಿಂತ್ರ ಘಾಟ್ ಸೆಕ್ಷನ್ ಅಂತ ಕಳಿಸಿ ಏನೋ ಒತ್ತಿದ್ರೆ ಲೊಕೇಶನ್ ಹೋಗುತ್ತಂತ ಕಂಪ್ನಿಯವ್ರಿಗೆ.
ಓಕೆ, ಯಾವತ್ತಾದ್ರೂ ಒತ್ತಿದ್ರಾ?
ಏ ಇಲ್ಲ, ನಾವು ಜಾಸ್ತಿ ಅದನ್ನು ಯೂಸ್ ಮಾಡಂತಿಲ್ಲ.
ಓಕೆ,
ಅಂದರೆ ಏನೋ ಎಮರ್ಜೆನ್ಸಿ ಟೈಮ್ ಅರ್ಜೆಂಟ್ ಇದ್ದರೆ ಮಾತ್ರ ನಮ್ಗೆ ಅದನ್ನು ನಮ್ಗೆ.
ಒಂಥರ ಕಾರ್ ಥರ ಫೀಲಿಂಗ್ ಕೊಡುತ್ತಲ್ವಾ ಒಳಗಡೆ?
ಹಾಂ
ಓ,
ಸೀಟು ಅಡ್ಜಸ್ಟ್ ಇದು ಐತಣ್ಣ, ಇದು ಏರ್
ಏರ್ ಸಸ್ಪೆನ್ಷನ್ ಇದೆ.
ಹಾಂ
ಓಕೆ, ಅದು ರನ್ನಿಂಗಲ್ಲಿ ನಿಮ್ಗೆ ಗೊತ್ತಾಗುತ್ತಲ್ವಾ? ಅಂದರೆ ಟಯರ್ಡ್ ಆಗಲ್ಲ.
ರನ್ನಿಂಗಲ್ಲಿ ಟಯರ್ಡ್ ಆಗಲ್ಲ ಅಣ್ಣ ಗಾಡಿ.
ಓಕೆ,
ಅಂದರೆ ಜಾಸ್ತಿ ಜಂಪ್ ಮಾಡಿಸಲ್ಲ ನಮಗೆ.
ಸುಸ್ತಾಗಲ್ಲ ಓಡಿಸುವಾಗ. ಓಕೆ, ಈ
ಅಂದರೆ ಈ ಸೀಟಿಗೆ ಓಡಿಸ್ಬೇಕು ಭಾರ ಇರ್ಬೇಕು ಇದಕ್ಕೆ ಮನುಷ್ಯ ಇದು ಓಡ್ಸೋಣ. ನಮ್ಮ ಥರ ಎಲ್ಲ ಲೈಟ್ ವೈಟ್ ಇದ್ರೆ ನಡೆಯಲ್ಲ, ಏನಾಗಲ್ಲ.
ಓಕೆ
ಅಂದರೆ ಭಾರ ಇದ್ರೆ ಅದು ಆ್ಯಕ್ಷನ್ ಮಾಡುತ್ತೆ ಜಾಸ್ತಿ, ಅವ್ರಿಗೆ ಏನೂ ಎಫೆಕ್ಟ್ ಆಗಲ್ಲ, ಅವ್ರಿಗೆ ಚೆನ್ನಾಗಿರುತ್ತೆ.
ಓಕೆ, ಅವ್ರಿಗೆ ಚೆನ್ನಾಗಿರುತ್ತೆ. ಓಕೆ, ಇದಕ್ಕೆ ಎಕ್ಸೆಸರೀಸ್ ಆಗಿ ಹೊರಗಡೆಯಿಂದ ಏನು ಫಿಟ್ ಮಾಡಿಸಿರೋದಲ್ಲ ಅಲ್ವಾ?
ಹೊರಗಡೆಯಿಂದ ಏನು ಎಫೆಕ್ಟ್?
ಇದು ಕ್ಯಾಬಿನ್ ವಿತ್ ಬಾಡಿ ಕಂಪ್ನಿಯಿಂದ ಬಂದಿರೋದು.
ಹಾಂ ಇವಾಗ ಹಾಂ ಕಂಪ್ನಿ ಕಡೆಯಿಂದ.
ಓಕೆ, ಇವಾಗ ಯಾವ ಥರ ಲೋಡ್ ಮಾಡ್ಕೊ ಬಂದಿದ್ದೀರಾ?
ಇವಾಗ ಇದು ಅದು ಮೆಕ್ಕೆಜೋಳದ ಇದು ಬರುತ್ತಣ್ಣ, ಪೌಡ್ರ್ ಥರ ಬರುತ್ತೆ ಅದು.
ಓಕೆ, ಎಲ್ಲಿಂದ?
ಇದೇ ಅಣ್ಣ ಇದು ಗದಗ ಹತ್ರ ಲೋಡ್ ಮಾಡ್ಕೊಂಬಂದಿದ್ದೆ.
ಗದಗ.
ಗದಗ
ಅಲ್ಲಿಂದ ಕೋಲ್ಕತ್ತಾ?
ಕಲ್ಕತ್ತಾಯಿಂದ ಬರ್ಬೇಕಾದ್ರೆ ಅಲ್ಲಿಂದ ಒಂದಿಷ್ಟು ಮೆಟ್ರಲ್ಗಳು ಹಾಕೊಂಬಂದಿದ್ದೆ ಅಣ್ಣ, ಕೆಬ್ಬಣ ಮೆಟ್ರಲ್ಗಳು ಅವು ಅಲ್ಲಿ ಇದಕ್ಕೆ ಹೈದ್ರಾಬಾದು, ಇದ್ರ ಬಳ್ಳಾರಿ ಹತ್ರ.
ಓಕೆ ಓಕೆ.
ಹ್ಞೂ,
ಅಲ್ಲಿ ಅನ್ಲೋಡ್ ಮಾಡಿ ಅಲ್ಲಿಂದ ಮತ್ತೆ ಲೋಡ್ ಮಾಡಿರೋದು.
ಅಲ್ಲಿಂದ ಮುಂದೆ ಗಮ್ಮೆ ಗದಗ ಬಂದು ಲೋಡ್ ಮಾಡ್ಕೊಂಡು ಈ ಕಡೆ ಸಿಗುತ್ತಾ ಅಂದರೆ ಅಲ್ಲಿ ಲೋಡಿಗೆ ಡಿಮ್ಯಾಂಡ್ ಇಲ್ಲ ಅಣ್ಣ. ಹಂಗಲ್ಲ ಅಣ್ಣ, ಮಳೆಗಾಲ ಇರಲಿ ಯಾವುದೇ ಇರಲಿ ಲೋಡ್ಗಳಿಗೆ ಡಿಮ್ಯಾಂಡ್ ಇರಲ್ಲ, ಅಮೌಂಟ್ ಕಮ್ಮಿ, ಅದು ಬಾಡಿಗೆ ಕಡಿಮೆ.
ಬಾಡಿಗೆ ಕಡಿಮೆ.
ಅಲ್ಲಿಂದ ಇಲ್ಲಿ ಈ ಕಡೆ ಬರ್ಬೇಕಂದ್ರೆ ಕಲ್ಕತ್ತಾಯಿಂದ ಇಲ್ಲಿಂದ ಬಾಡಿಗೆ ಜಾಸ್ತಿ ಇರುತ್ತೆ, ಅಲ್ಲಿಂದ ಕಮ್ಮಿ ಇರುತ್ತೆ ಬಾಡಿಗೆ.
ಹಾಗೆ.
50,000 ಕೊಡ್ತಾರೆ, 50,000 ಕೊಟ್ಬಿಟ್ಟು 1700 ಕಿಲೋಮೀಟ್ರ್ ಅಂದರೆ ಬಾಡಿಗೆ ಗೀಟ ಅದು ಡೀಸೆಲ್ಗೆ ಆಗಲ್ಲ.
ಓಕೆ. ಆದರೂ ಸಹ ಹೋಗಲೇಬೇಕು, ಬೇರೆ ಆಪ್ಷನ್ ಇಲ್ಲ.
ಏನು ಡೀಸೆಲ್ಗಾದ್ರೂ ಹೋಗ್ಬೋದು, ಡೀಸೆಲ್ಗೆ ಆಗಿಲ್ಲ ಅಂದ್ರೆ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ.
ಓಕೆ. ಇದರಲ್ಲಿ ಸ್ಲೀಪರ್ ಕ್ಯಾಬಿನ್ ಅಲ್ವಾ?
ಹ್ಞೂ, ಅದೇ ಅಣ್ಣ ಇದು.
ಇದು ಸಹ ಸ್ಲೀಪರ್ ಕ್ಯಾಬಿನ್.
ಹ್ಞೂ,
ಅಂದ್ರೆ ಮಲ್ಗ್ಲಿಕ್ಕೆಲ್ಲ ಕಂಫರ್ಟ್ ಇದೆಯಾ?
ಮಲ್ಗ್ಲಿಕ್ಕಿದೆ ಅಣ್ಣ, ಯಾರೂ ಇಲ್ಲಲ್ಲ, ನಾನು ಇಲ್ಲೇ ಮಲ್ಕೊಳ್ಳೋದು.
ಓಕೆ ಓಕೆ ಓಕೆ.
ಯಾರಾದ್ರೂ ಇದ್ದರೆ ಯೂಸ್ ಮಾಡ್ತಾರೆ, ಈಗ ಯಾರೂ ಇಲ್ಲಲ್ಲ, ಸಿಂಗಲ್ ಅಲ್ಲ ಇರೋದು.
ಇದಕ್ಕೆ ಸೇಫ್ಟಿ ಏನಿಲ್ಲ ಅಲ್ವಾ ಅಷ್ಟೊಂದು?
ಏನು ಸೇಫ್ಟಿ ಅಣ್ಣ ಆ ಥರ?
ಅಂದರೆ ಮುಂದ್ಗಡೆಯಿಂದ ಇವಾಗ ನಾವು ಕಟ್ಸಿರೋ ಕ್ಯಾಬಿನಿಗೆ ಸ್ಟ್ರೆಂತ್ ಇರುತ್ತಲ್ವಾ, ಆ ಥರ ಏನು ಸೇಫ್ಟಿ ಬರೋದಿಲ್ಲ ಅಲ್ವಾ ಕಂಪನಿ ಕ್ಯಾಬಿನಿಗೆ?
ಹಾಂ, ಇದಕ್ಕೆ ಅಣ್ಣ ಇದಕ್ಕೆ ಸೇಫ್ಟಿ ಇದೆ ಅಣ್ಣ. ಸೇಫ್ಟಿ ಅಂದರೆ ಎದರಿಂದ ಯಾವುದೇ ಗಾಡಿ ಬಂದರೂ, ಅಂದರೆ ದೊಡ್ಡ ದೊಡ್ಡ ಗಾಡಿಗಳಾದರೆ ಏನಾದರೂ ಆಗೇ ಆಗುತ್ತೆ, ಗಾಡಿಗಳಿಗೆ ಡ್ಯಾಮೇಜ್ ಆಗುತ್ತೆ.
ಹ್ಞೂ.
ಈ ಚಿಕ್ಕ ಕಾರು, ಅದು ಕಾರ್ ಆಗಲಿ, ಈಗ ಯಾವುದೋ ಆಟೋ ಗೀಟೋ ಆಗಲಿ, ಅಂಥದಕ್ಕಿಂತ ಏನಾಗಲ್ಲ.
ಓಕೆ. ಏನಾಗಲ್ಲ.
ಹಾಂ ಹಾಂ
ಓಕೆ. ಇದು AC ಕ್ಯಾಬಿನಾ?
ಹ್ಞೂ, AC cabin, AC ಇಲ್ಲೇ ಇದೆ, ಒಳಗಡೆಯಿಂದ ಬರುತ್ತೆ.
AC ಸಹ ಇದೆ ಇದಕ್ಕೆ. ಓಕೆ. ಯೂಸ್ ಮಾಡ್ತೀರಾ?
ಯೂಸ್ ಕಮ್ಮಿ ಅಣ್ಣ. ಈಗ ಇದು ಗ್ಲಾಸ್ ಇಳಿಸ್ಬಿಡ್ತೀವಲ್ಲ, ಇವಾಗ ಮಳೆಗಾಲ ಜಾಸ್ತಿ, ಅಷ್ಟೊಂದು ಒಂದೊಂದು ಟೈಮ್ ಯೂಸ್ ಮಾಡ್ತೀನಿ, ಒಂದೊಂದು ಟೈಮ್ ಯೂಸ್ ಮಾಡ್ತೀನಿ.
ಓಕೆ ಓಕೆ. ಇವಾಗ ಬರ್ತಿರೋ ಗಾಡಿಗೆಲ್ಲ AC compulsory ಇದೆ ಅಲ್ವಾ?
ಹಾಂ, ಇದೆ ಅಣ್ಣ.
ಇದೆ, ಕಂಪಲ್ಸರಿ ಇದೆ. ಇವಾಗ ಎಷ್ಟು ದಿನಕ್ಕೊಮ್ಮೆ ಟ್ರಿಪ್ ಆಗುತ್ತೆ?
ಯಾವಂಗಣ ಒಂದು ಟ್ರಿಪ್ ಹೋಗಕ್ಕ?
ಹಾಂ, ಹೋಗಿ ಬರಲಿಕ್ಕೆ.
ಹೋಗಿ ಬರ್ಲಕ್ಕಂದ್ರೆ ಅಣ್ಣ ಲೋಡು ಹಂಗೆ ಸಿಗತ್ತೆ ಹಂಗಣ್ಣ. ಜಲ್ದಿ ಸಿಕ್ಬಿಟ್ರೆ ಬೇಗ ಬಂದ್ಬಿಡ್ತೀವಿ.
ಓಕೆ.
ಲೋಡ್ ಜಲ್ದಿ ಸಿಗ್ಲಿಲ್ಲ ಅಂದ್ರೆ ಜಲ್ದಿ ಬರೋಕ್ಕಾಗಲ್ಲ.
ಇವಾಗ ಲೇಟ್ ಆಯ್ತಂದ್ರೆ ಎಷ್ಟು ದಿನ ಲೇಟ್ ಆಗುತ್ತೆ?
ಹ್ಞೂ, ಅದೇ ಅಣ್ಣ, ಏನಂದ್ರೆ ಒಂದು 20-25 ದಿನ ಒಳಗಡೆನೆ ಅಣ್ಣ ಹೋಗಿ ಬರ್ಬೋದು.
ಒಂದು ಟ್ರಿಪ್ಪು
ಕಲ್ಕತ್ತಾ ಹೋಗಿ ಬರ್ಬೋದು ಒಂದು ಟ್ರಿಪ್ 20-25.
ಒಂದು ಮಂತಿಗೆ ಒಂದೇ ಟ್ರಿಪ್ಪಾ?
ಹ್ಞೂ, ಅಷ್ಟೇ ಆಗೋದು, ಲಾಂಗ್ ಆಗುತ್ತಲ್ಲ ಜರ್ನಿ.
ಓಕೆ
ಈಗ ನಮಗೂ ನಾವು ಚೆನ್ನಾಗಿದ್ರೆ ಹೋಗಿ ಬರ್ಬೋದು, ಒಂದೊಂದು ಟೈಮ್ ನಮಗೆ ಹುಷಾರಿರಲ್ಲ, ಟೈಮಿಂಗ್ ಹೇಳಕ್ಕೆ ಬರಲ್ಲಲ್ಲ.
ಓಕೆ.
ಅದಕ್ಕಾಗಿ ಬೇಕಾಗುತ್ತೆ ಒಂದು 20-25 ಒಳಗಡೆ, 20 ದಿನ ಒಳಗಡೆನೆ ಬರ್ತಾರೆ, ಜಾಸ್ತಿ ಜನ ತೊಗೊಳಲ್ಲ ಅಣ್ಣ.
ಅಷ್ಟೇ. ಓಕೆ ಓಕೆ ಓಕೆ.
ಬರೋಕೆ ಒಂದು ವಾರ ಬೇಕಣ್ಣ, ಹೋಗೋಕೆ ಒಂದು ವಾರ, ಬರೋಕೆ ಒಂದು ವಾರ.
ಸೀಸನಲ್ಲಿ ಎಷ್ಟು ಮಾಡ್ತೀರಾ?
ಸೀಸನ್ ಅಂತ ಇಲ್ಲ ಇಲ್ಲ ನನಗೆ.
ಅಂದರೆ ಇವಾಗ ಮಳೆಗಾಲ ಕಡಿಮೆ ಆದಮೇಲೆ ಸ್ವಲ್ಪ ಲೋಡಿಂಗ್ ಸ್ಪೀಡ್ ಆಗುತ್ತಲ್ವಾ, ಆ ಟೈಮಲ್ಲಿ ಎಷ್ಟು ಮಾಡ್ತೀರಾ?
ಹಾಂ ಹಾಂ, ಆ ಟೈಮಲ್ಲೂ ಇಷ್ಟೇ ಅಣ್ಣ ರೇಟ್. ಅವಾಗೇನು ಇವಾಗ ಹೆಚ್ಚು ಕಮ್ಮಿ ಅಂತ ಏನಿರಲ್ಲ.
ಯಾವಾಗಲೂ ಜಾಸ್ತಿ ಕಡಿಮೆ ಆ ಥರ ಏನಿಲ್ಲ?
ಇವ್ರು ಅಂದರೆ ನಾವು ನೀವು ಮಾತಾಡ್ಕೊಂಡಿರ್ತಾರಣ್ಣ, ಯಾವ ರೇಟ್ ಹೇಳ್ತೀವಿ ಆ ರೇಟು ನನಗೆ ಓಕೆ ಆದರೆ ನಾನು ಹ್ಞೂ ಓಕೆ ಕಳಿಸ್ತೀನಿ ಗಾಡಿನ ಅಂತ ಹೇಳ್ತೇನೆ.
ಹ್ಞೂ,
ನನಗೆ ಇಷ್ಟ ಆಗಿಲ್ಲ ಅಂದರೆ ನನಗೆ ನೀವು ಮಾತಾಡಿರೋ ಪೇಮೆಂಟ್ ಇಷ್ಟ ಆಗಿಲ್ಲ ಅಂದರೆ ಬೇಡ, ಹಿಂಗೆ ಮಾತಾಡ್ತಾರೆ ಓನರ್ ಅವರು.
ಆ ಥರ.
ಹ್ಞೂ,
ಓಕೆ, ನಿಮ್ದು ಆ ಥರ ಇದೆ.
ಓನರ್ ಮಾತಾಡೋದಣ್ಣ ಅದು.
ಓಕೆ. ಅದು ನಿಮ್ಗೆ ಗೊತ್ತಿರುತ್ತಾ ಎಷ್ಟು ಬಾಡಿಗೆ ಬಂದಿದೆ, ಎಷ್ಟು ಹೋಗುತ್ತೆ ಅಂತ?
ಇದು ನಮ್ಗೆ ಅಷ್ಟು ಗೊತ್ತಾಗಲ್ಲ ಅಣ್ಣ, ನಾ ಬಿಲ್ ಜಾಸ್ತಿ ಅದು ನೋಡಲ್ಲ, ನಮ್ಗೆ ನೋಡೋದೇ ಲೊಕೇಶನ್ನೇ.
ಓಕೆ. ಅಂದರೆ ಇದು ಎವರೇಜ್ ಎಲ್ಲ ಎಷ್ಟು ಬರುತ್ತೆ ಇದರಲ್ಲಿ?
ಬಿಲ್ ಅವ್ರಿಗೆ ಎಷ್ಟು ಬರುತ್ತೆ ಬಾಡಿಗೆ ಕೊಡ್ಬೋದಣ್ಣ, 5, 5.5, 5, 6ವರೆಗೂ ಕೊಡ್ಬೋದಣ್ಣ.
ಓಕೆ. ಕಂಪ್ನಿಯವ್ರು ಕೇಳ್ತಾರಾ?
ಏನಣ್ಣ?
ಓನರ್ ಕೇಳ್ತಾರಾ?
ಹ್ಞೂ, ಓನರ್ ಕೇಳ್ತಾರಣ್ಣ.
ಎಷ್ಟು ಕೇಳ್ತಾರೆ?
ಓನರು 1 ಕಿಲೋಮೀಟ್ರಿಗೆ 7 ಹಿಂಗೆ ಕೇಳ್ತಾರೆ. 7 ಎಲ್ಲ ಬರಲ್ಲ, ಒಂದು ಘಾಟ್ ಸೆಕ್ಷನ್ ಅಂತ ತಿಳಿಯೋರ್ಗೆ ಬರಲ್ಲ.
ಓಕೆ, ಜಾಸ್ತಿ ಅಂದರೆ ಎಷ್ಟು ಬರುತ್ತೆ?
ನೋಡೋಣ, ಜಾಸ್ತಿ ಅಂದ್ರೆ
ಅಂದರೆ ಎಂಪ್ಟಿ ಗಾಡಿಗೆ?
ಎಂಪ್ಟಿ ಗಾಡಿ ಇದ್ರೆ ಅಣ್ಣ.
ಹಾಂ.
ಎಂಪ್ಟಿ ಗಾಡಿ ಇದ್ರೂ ಅದು ಅಷ್ಟೇ, 7 7 7ವರೆಗೂ ಹೋಗಲ್ಲ ಅಣ್ಣ. 6 ಗಂಟೆ 6 ಲಾಸ್ಟ್ ಕೊಡೋದಿಲ್ಲ ಎಂಪ್ಟಿ ಗಾಡಿ ಇದ್ರೂ. ಈ ಗಾಡಿಗಳು ಅಷ್ಟೇ ಹೋಗಲ್ಲ.
ಓಕೆ, ಲೈಲ್ಯಾಂಡ್ ಜಾಸ್ತಿ ಬರುತ್ತಾ?
ಲೈಲ್ಯಾಂಡ್ ಜಾಸ್ತಿ ಬರುತ್ತೆ.
ಎಷ್ಟು?
ಯಾಕಂದ್ರೆ ಅದು ಹೋಗ್ತಾ ಹೋಗ್ತಾ ರನ್ನಿಂಗ್ ಜಾಸ್ತಿ ಅಲ್ಲ ಅಣ್ಣ ಅದು.
ಓಕೆ.
ನೀವು ಎಷ್ಟು ಯಾವ ಗೇರಲ್ಲಿ ಹೋಗ್ತಾ ಇರ್ತೀವಿ, ಅದರಲ್ಲೇ ಗೇರಂಗ್ ಹೋಗ್ತಾ ಹೋಗ್ತಾ ರನ್ನಿಂಗ್ ಜಾಸ್ತಿ ಆಗುತ್ತೆ ಅಣ್ಣ ಗೇರಲ್ಲಿ. ಅದೇ ಗೇರಲ್ಲಿ ಅದರಲ್ಲೇ ಫೀಲ್ಡಲ್ಲಿ ಹೋಗೋರು.
ಓಕೆ, ಅದಕ್ಕೆ ಎಷ್ಟು ಬರುತ್ತೆ? ನಿಮ್ಮ ಕಂಪ್ನಿಯಲ್ಲಿ ಇರೋ ಗಾಡಿಗೆ ಯಾವುದಕ್ಕೆ ಜಾಸ್ತಿ ಮೈಲೇಜ್ ಬರ್ತಾ ಇದೆ?
ಅದಕ್ಕೆ 7 ಬರುತ್ತೆ ಅಂತ ಹೇಳಿದ್ರ ಅಣ್ಣ.
ಅಂದರೆ ಯಾವುದು ಲೈಲ್ಯಾಂಡ್?
ಲೈಲ್ಯಾಂಡ್.
ಅಂದರೆ ಇಕೋಮೆಂಟಾ ಏನು boss?
Bus.
Boss.
Boss.
Okay, thank you, thank you so much.